ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ chicken biryani ಹೇಳ್ಕೊಡ್ತಿದ್ದೇನೆ. ಮನೇಲೇ ಮಾಡುವಂಥದ್ದು ಮತ್ತು ತುಂಬ ಸಿಂಪಲ್ಲು, ತುಂಬ ಟೇಸ್ಟಾಗಿರುತ್ತೆ. ನೋಡೋಣ ಬನ್ನಿ ಏನೆಲ್ಲ ಹಾಕಬೇಕು ಅಂತ. ಲವಂಗ, ಚಕ್ಕೆ, 2 ಏಲಕ್ಕಿ, ಬಿರಿಯಾನಿ ಪೌಡರ್, ಖಾರದ ಪುಡಿ, ಉಪ್ಪು. ಇದಾದಮೇಲೆ ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ, 2 ಲೆಮನ್, ಈರುಳ್ಳಿ ಮತ್ತು ಟೊಮೆಟೊ. ಅರ್ಧ ಕೆಜಿ ಚಿಕನ್, ಅರ್ಧ ಕೆಜಿ ಚಿಕನಿಗೆ 1/4 ಕೆಜಿ ಈರುಳ್ಳಿ, 1/4 ಕೆಜಿ ಟೊಮೆಟೊ ಹಾಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ನಾವಿವಾಗ chicken biryani ಮಾಡೋಣ.
ಬನ್ನಿ ಫ್ರೆಂಡ್ಸ್, ಬಿರಿಯಾನಿ ಮಾಡೋಣ. ಫಸ್ಟು ಕುಕ್ಕರ್ನ ಇಟ್ಕೊಳ್ತಿದ್ದೀನಿ. ಏನಕ್ಕಂದರೆ ಕುಕ್ಕರಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಸ್ವಲ್ಪ ಕಾಯಿಲಿ ಕುಕ್ಕರು. 5 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ. ನೋಡಿ, ಆಯಿಲ್ ಜಾಸ್ತಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. 2 ಏಲಕ್ಕಿ ಹಾಕ್ತಾಯಿದ್ದೀನಿ, ಲವಂಗ, ಚಕ್ಕೆ. ಇದಿಷ್ಟು ಆದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಈರುಳ್ಳಿನ ಹಾಕಬೇಕು. ಸ್ವಲ್ಪ ಡೀಪ್ ಫ್ರೈ ಆಗಬೇಕು. ಸ್ವಲ್ಪ ಒಂಥರ ಕಂದು ಬಣ್ಣ ಬರುತ್ತೆ, ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಆಲ್ರೆಡಿ ಇದು ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಿದೆ. ನಾವಿವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಅಪ್ ಮಾಡ್ತೀವಿ. ಏನಕ್ಕೆ ಅಂದರೆ ಈರುಳ್ಳಿ ಹಾಕಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋ ತನಕ ನಾವೇನು ಮಾಡಬೇಕು, ಚೆನ್ನಾಗಿ ಇದು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಡೀಪ್ ಫ್ರೈ ಮಾಡ್ಕೊಂಡ್ಮೇಲೆ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಅದು ಹಸಿ ವಾಸನೆ ಎಲ್ಲ ಹೋಗಿ ಇವಾಗ ಘಮ ಘಮ ಅಂತ ಇದೆ. ಇವಾಗ ನಾವು ಮೆಣಸಿನ್ಕಾಯಿನ ಆ್ಯಡ್ ಅಪ್ ಮಾಡ್ಕೊಳ್ತೀವಿ. ಇದನ್ನ ಆ್ಯಡ್ ಅಪ್ ಮಾಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ನಾನು ಹೇಳೋ ಥರ ಮಾಡಿ ನಿಜವಾಗ್ಲೂ ಸಖತ್ತಾಗಿ ಬರುತ್ತೆ ಬಿರಿಯಾನಿ. ಈರುಳ್ಳಿ ಎಲ್ಲ ನೋಡಿ ಫ್ರೆಂಡ್ಸ್, ಫುಲ್ ಫ್ರೈ ಆಗಿದೆ. ನಾವಿವಾಗ ಟೊಮೆಟೊನ ಆ್ಯಡ್ ಅಪ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಟೊಮೊಟೊ ತುಂಬ ಟೇಸ್ಟ್ ಕೊಡುತ್ತೆ. ಅರ್ಧ ಕೆಜಿ ಚಿಕನಿಗೆ ನಾವು 1/4 ಕೆಜಿ ಟೊಮೆಟೊ ಹಾಕೊಂಡಿದ್ದೀವಿ.
ಈಗ ಎಣ್ಣೆ ಎಲ್ಲ ಫುಲ್ ಮೇಲ್ ಬಂದಿರುತ್ತೆ ಬೆಂದ್ಮೇಲೆ. ನೀವೇ ನೋಡ್ತಿದ್ದೀರಲ್ಲ, ನೋಡಿ ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ನೋಡಿ, ಆಲ್ರೆಡಿ ಇವಾಗ ಎಣ್ಣೆ ಎಲ್ಲ ಮೇಲ್ ಬಂದಿದೆ. ಇವಾಗ ನಾವು ಚಿಕನ್ನ ಆ್ಯಡ್ ಅಪ್ ಮಾಡಬೇಕು. ಫಸ್ಟ್ ನಾನು ಏನು ಮಾಡಿದೆ ಅಂದರೆ, ಅರ್ಧ ಕೆಜಿ ಚಿಕನಿಗೆ ಖಾರದ ಪುಡಿ, ಉಪ್ಪು, ಅರಿಶಿನ, ಸ್ವಲ್ಪ ಲೆಮನ್ನ ಹಾಕ್ಬಿಟ್ಟು ಆ್ಯಡಪ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹಂಗೆ ಎತ್ತಿಟ್ಟಿದ್ದೆ. ಯಾಕೆ ಅಂದರೆ ಈ ಥರ ಎತ್ತಿಟ್ಟಾಗ ಚಿಕನ್ ಒಳಗಡೆ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಆ್ಯಡಪ್ ಆಗಿರುತ್ತೆ. ಇವಾಗ ನೋಡಿ, ನಾನು ಚಿಕನ್ನ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಬಿರಿಯಾನಿ ಮಸಾಲ. ನೋಡಿ, ಇವಾಗ ಕೊತ್ತಂಬರಿ ಹಾಕ್ತಾ ಇದ್ದೀನಿ, ಪುದೀನ. ಇವಾಗ ನಾನು ಲೆಮನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಲೆಮನ್ ತುಂಬ ಟೇಸ್ಟ್ ಕೊಡುತ್ತೆ. ಮತ್ತು ಮೊಸರನ್ನ ಹಾಕೋಬೋದು, ನಿಮಗೆ ಬೇಕು ಅಂದರೆ ಹಾಕೊಳ್ಳಿ. ನಾನು ಇದ್ರಲ್ಲಿ ಸ್ಕಿಪ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ನಾನು ಲೆಮನ್ನ ಆ್ಯಡ್ ಮಾಡ್ತಿದ್ದೀನಿ. ಮತ್ತು ಟೊಮೊಟೊನೂ ಆ್ಯಕ್ಚುಲಿ ಹುಳಿ ಇರುತ್ತೆ, ಸೊ ನಾನು ಕರ್ಡ್ನ ಸ್ಕಿಪ್ ಮಾಡಿದ್ದೀನಿ. ನೋಡಿ, ಮಸಾಲೆ ಎಲ್ಲ ಹಾಕಿ ಚಿಕನಿಗೆ ತುಂಬ ಟೇಸ್ಟ್ ಹಿಡಿದಿದೆ ನೋಡಿ. ಮತ್ತು ಎಣ್ಣೆನೂ ಫುಲ್ ಮೇಲ್ ಬಂದಿದೆ. ಇವಾಗ ನಾವು ಅಕ್ಕಿನ ಆ್ಯಡಪ್ ಮಾಡ್ತಾ ಇದ್ದೀವಿ. ಅರ್ಧ ಕೆಜಿ ಚಿಕನಿಗೆ ನಾನು ಅರ್ಧ ಕೆಜಿ ಅಕ್ಕಿ ಹಾಕೊಂಡಿದ್ದೀನಿ. ನೋಡಿ, ಇವಾಗ ನಾನು ನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಾವು ವಾಟರ್ನ ಆ್ಯಡ್ ಮಾಡಿದ್ದೀವಿ. ನಾವು ಒಂದ್ಸತಿ ಟೇಸ್ಟ್ನ ನೋಡಬೇಕು, ಉಪ್ಪು ಖಾರ ಏನಾರ ಸರಿ ಇದೆಯಾ ಇಲ್ವಾ ಅಂತ. ನಾವು ಲಾಸ್ಟಿಗೆ ಇನ್ನೊಂದ್ಸತಿ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತೀವಿ, ಯಾಕೆ ಅಂದರೆ ಸಪ್ಪೆ ಇರುತ್ತೆ, ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ನೋಡಿ, ಇವಾಗ ಅದಾದಮೇಲೆ ನೆಕ್ಸ್ಟ್ ನಾನು ಲಿಟ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಲಿಟ್ನ ಕ್ಲೋಸ್ ಮಾಡಿದ್ದೀನಿ. 1 or 2 whistle ಆದಮೇಲೆ ನೀವೇ ನೋಡ್ತೀರಾ ಯಾವ ಥರ ಬಿರಿಯಾನಿ ಬಂದಿರುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ. Wait for a minute.
Wow, finally biryani ರೆಡಿಯಾಗಿದೆ. ನೀವೇ ನೋಡ್ತಿದ್ದೀರಾ ಅನ್ನ ಎಷ್ಟು ಉಡಿ ಉಡಿ ಬಂದಿದೆ. ಮತ್ತು ಚಿಕನ್ ನೋಡಿ ಎಷ್ಟು ಕಲರ್ಫುಲ್ಲು, ಮತ್ತು ನೋಡಿ ಎಷ್ಟು ಚೆನ್ನಾಗಿ ಬೆಂದಿ. ಇದೇ ಥರ ನೀವು ಬಿರಿಯಾನಿನ ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಇನ್ನೂ ನಮ್ಮ ವೀಡಿಯೋನ ಯಾರು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಳೆಸಿ.